Action.
ನಮಸ್ತೆ, ರವಿ ವರ್ಮ, ಮಾದಿಗ ವಿದ್ಯಾರ್ಥಿ ಯುವ ಪರಿಷತ್, ತುಮಕೂರು. ಬಂಧುಗಳೇ, ನಮ್ಮ ಸುದೀರ್ಘ 27 ವರ್ಷದ ಹೋರಾಟದ ಫಲವಾಗಿ ನಾವು ಮಾದಿಗ ಸಮಾಜ 6% ಮೀಸಲಾತಿಯನ್ನು ನಮಗೆ ಇತ್ತೀಚೆಗೆ ಸರ್ಕಾರ ನೀಡಿದೆ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತಿರೋಂಥ ವಿಷಯ. ದಿನಾಂಕ 13-10-1997 ಬೆಂಗಳೂರಿನ ಶಿವಾಜಿ ನಗರದ ಆಟದ ಮೈದಾನದಲ್ಲಿ ಮಾದಿಗ ದಂಡೋರ ಸ್ಥಾಪನೆ ಆಯಿತು. ಒಳ ಮೀಸಲಾತಿ ವರ್ಗೀಕರಣಕ್ಕಾಗಿ ಮಾದಿಗ ದಂಡೋರ ಸ್ಥಾಪನೆ ಆಯಿತು. ಇದರ ಮೂಲ ಸಂಸ್ಥಾಪಕರಲ್ಲಿ ಎಂ ಶಂಕರಪ್ಪನವರು, ದಿವಂಗತ ಸಿ.ಕೆ. ಜಯರಾಮ್ರವರು, ಮತ್ತು ಮಾಪಣ್ಣ ಹಗನೂರವರು, ಇನ್ನೂ ಸಾಕಷ್ಟು ಜನ ಈ ಒಂದು ಮಾದಿಗ ದಂಡೋರವನ್ನು ಕರ್ನಾಟಕಕ್ಕೆ ತಂದು ಪ್ರತಿಷ್ಠಾಪಿಸಿ ಅಲ್ಲಿಂದ ಹೋರಾಟಗಳನ್ನು ಪ್ರಾರಂಭಿಸಿದರು. ಬಂಧುಗಳೇ, ಈ ಹೋರಾಟ ಇಡೀ ರಾಜ್ಯದಲ್ಲಿ ಮಾದಿಗ ಸಮಾಜ ಯಾವ್ಯಾವ ಭಾಗದಲ್ಲಿ ಇದೆಯಾ ಆ ಎಲ್ಲ ಭಾಗಕ್ಕೂ ಪಸರಿಸಿ ಇವತ್ತು ಒಳ ಮೀಸಲಾತಿ ವರ್ಗೀಕರಣ ಆಗಿದೆ ಅಂತಕ್ಕಂಥದ್ದು ನಾವೆಲ್ಲ ಕಾಣ್ತಾ ಇದ್ದೀವಿ. ಸಂತೋಷದಾಯಕವಾದಂಥ ವಿಚಾರ. ಒಂದು ದಿನ ಹೋರಾಟವನ್ನು ಮಾಡಿ, ಒಂದೇ ಒಂದು ದಿನ ಹೋರಾಟವನ್ನು ಮಾಡಿ ಇಡೀ 27 ವರ್ಷದ ಹೋರಾಟಕ್ಕೆ ಮಾರ್ಮಿಕವಾದಂಥ ಉತ್ತರವನ್ನು ನೀಡಿರ್ತಕ್ಕಂಥ ಬಲಗೈ ಸಮಾಜದ ಕೆಲವು ಪ್ರಭಾವಿ ಮುಖಂಡರುಗಳಿಗೆ ಈ ಒಂದು ಸಂದರ್ಭದಲ್ಲಿ ನಾನು ವಿಷಯವನ್ನು ನಾನು ಹೇಳೋವಂಥದ್ದೇನೆಂದರೆ, ಈ ಹೋರಾಟ ಇಲ್ಲಿಗೆ ಫುಲ್ ಸ್ಟಾಪ್ ಅಂತ ನಾನು ಸಹ ಭಾವಿಸ್ತೀನಿ. ಇನ್ನು ಮುಂದಿನ ಹೋರಾಟಗಳೆಲ್ಲ ಈ ಸಮಾಜದ ರಾಜಕೀಯದ ಮುನ್ನುಡಿಯೇ ಆಗಿರುತ್ತೆ ಹೊರತು ಇನ್ಯಾವುದೇ ಕಾರಣಕ್ಕೂ ಬೇರೆ ರೀತಿ ಹೋರಾಟಗಳಿಗೆ ನಾವು ಮುನ್ನುಡಿಯನ್ನು ಇಡೋದಕ್ಕೆ ಹೋಗಲ್ಲ. 1997ರಿಂದ ಇಲ್ಲಿನ ತನಕ ಮಾದಿಗ ಸಮಾಜ ಒಳ ಮೀಸಲಾತಿಗಾಗಿ ಹೋರಾಟವನ್ನು ಮಾಡಿದೆ. ಆದರೆ ಮಾದಿಗರಿಗೆ ಬೇಕು ಅಂತ ಹೇಳಿ ಒಳ ಮೀಸಲಾತಿ ಎಲ್ಲೂ ಕೇಳಿಲ್ಲ. ಸಾಮಾಜಿಕವಾದಂಥ ನ್ಯಾಯ ಪರಿಶಿಷ್ಟರಲ್ಲಿ 101 ಸಮುದಾಯಗಳಿಗೆ ದಕ್ಕಲಿಗರಿರ್ಬೋದು, ಅರುಂಧತಿಯಾರಿರ್ಬೋದು, ಸಿಂದೋಳಿರ್ಬೋದು, ಸಾಕಷ್ಟು ಸಣ್ಣ ಸಣ್ಣ ಪ್ರಮಾಣದ ಸಮುದಾಯಗಳಿಗೆ ಇವತ್ತು ಮೀಸಲಾತಿಯಿಂದ ವಂಚಿತವಾಗ್ತಾ ಇದ್ದಾವೆ ಅನ್ನೋ ಒಂದು ಸದುದ್ದೇಶ ಇಟ್ಕೊಂಡು ಈ ಹೋರಾಟವನ್ನು ನಾವು ಅತಿ ಹೆಚ್ಚಿನದಾಗಿ ಅವತ್ತಿಂದ ಅಂದಿನಿಂದ ಇಲ್ಲಿನ ತನಕ ಮಾಡ್ಕೊ ಬಂದಿದ್ದು. ಆದರೆ ನಮಗೇ ಬೇಕು ಅಂತ ನಾವೆಲ್ಲೂ ಸಹ ಕೇಳಿಲ್ಲ.
ನಾವು ಒಬ್ಬರಿಗೆ ಬೇಕು ಅಂತಕ್ಕಂಥದ್ದಲ್ಲ, ಸಾಮಾಜಿಕವಾಗಿ ಸಾಮಾಜಿಕ ನ್ಯಾಯವನ್ನು ನಾವು ಕೇಳಿರುವಂಥದ್ದು. ಅದರಿಂದ ಇವತ್ತು ಅಲೆಮಾರಿಗಳು ಅಂತ ಹೇಳ್ತಕ್ಕಂಥ ಆ ಸಣ್ಣ ಪುಟ್ಟ ಸಮುದಾಯಗಳಿಗೆ ನಿಜವಾಗಲೂ ಶೋಷಣೆಯಾಗಿದೆ. ಅವ್ರಿಗೆ ಸಿಗಬೇಕಾದಂಥ ಪಾಲನ್ನು ಇವತ್ತು ಸರ್ಕಾರ ಸಮರ್ಪಕವಾಗಿ ನೀಡಿಲ್ಲ. 6-6 ಈ ಭಾಗದ ಈ ಎರಡು ಸಮುದಾಯದ ಮತ್ತು ಅದ್ರ ಜೊತೆಯಲ್ಲಿ ಕೆಲವು ಸಮುದಾಯಗಳನ್ನು ಸೇರಿಸಿದ್ದಾರೆ. ಅಲ್ಲಿ ಸ್ಪೃಶ್ಯ ಸಮುದಾಯಗಳ ಜೊತೆಯಲ್ಲಿ ಆ ಒಂದು ಅಲೆಮಾರಿಗಳ ಸಮಾಜವನ್ನು ಅಲ್ಲಿ ತಗೊಂಡೋಗಿ ಹಾಕಿದ್ದಾರೆ. ಅವರು ಇನ್ನೆಷ್ಟು ಪಾಡು ಕೊಡಬೇಕಾಗ್ತದೋ ಗೊತ್ತಿಲ್ಲ. ಹಾಗಾಗಿ ನಮ್ಮ ಮುಂದಿನ ಯಾವುದೇ ನಮ್ಮ ಸಮಾಜದ ಯಾವುದೇ ಹೋರಾಟಗಳನ್ನು ತಾವುಗಳೇನು ಹೋರಾಟಗಾರರು, ನಮ್ಮ ರಾಜ್ಯದ ಎಲ್ಲ ಜಿಲ್ಲಾ ಹೋರಾಟಗಾರರು ಏನಿದ್ದೀರಿ, ಈ ಹೋರಾಟವನ್ನು ಮಾಡ್ತಕ್ಕಂಥ ಎಲ್ಲ ಹೋರಾಟಗಾರರಿಗೆ ಒಂದು ಮನವಿಯನ್ನು ಈ ಸಂದರ್ಭದಲ್ಲಿ ನಾನು ಮಾಡಲಿಕ್ಕೆ ಬಯಸ್ತೀನಿ. ಹೋರಾಟಗಳು ಸಾಕು, ನನ್ನ ಪ್ರಕಾರ ಇನ್ನು ಮುಂದೆ ಹೋರಾಟಗಳು ಸಾಕು. ನಮಗೆ ರಾಜ್ಯಾಧಿಕಾರ ಬೇಕು. 36 ಮೀಸಲು ಕ್ಷೇತ್ರಗಳಲ್ಲಿ ನಾವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಏನು ಅಂತಕ್ಕಂಥದ್ದನ್ನು ಮೊದಲು ಮನವರಿಕೆ ಮಾಡ್ಕೋಬೇಕು. ಅದು ಬಿಟ್ಟು ಈಗ ಯಾರೋ ನಮ್ಮ ಹೋರಾಟಗಾರರು ಹೇಳ್ತಾ ಇದ್ರು, ಒಳ ಮೀಸಲಾತಿ ವರ್ಗೀಕರಣ ಅಂತ ಹೇಳಿ ಸಾಕಷ್ಟು ಜನ ಷಣ್ಮಾತ್ಮನ ಕೊಳಗಾಕೊಂಡು ಓಡಾಡ್ತಾ ಇದ್ವಿ, ಇನ್ನು ಕಳ್ಚಾಕೊಂಡ್ಬಿಡ್ತಾರೆ ವೆಬ್ಗೆ ಅಂತ. ಅದು ಮಾರ್ಮಿಕವಾದಂಥ ಉತ್ತರ ನಿಮಗೆ ಇದು. ಆ ಶನಿಮಾತ್ಮವನ್ನು ಕಳ್ಚ್ಕೊಂಡು ದಯಮಾಡಿ ಮುಂದಿನ ದಿನಗಳಲ್ಲಿ ನಮ್ಮ ನಿಜವಾದ ಕೆಲಸ ಈ ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡಬೇಕು ಅಂತಂದರೆ ಬಾಬಾ ಸಾಹೇಬ್ ಅವರು ಹೇಳ್ದಂಗೆ, ಕಾನ್ಶಿರಾಮ್ ಅವರು ಹೇಳ್ದಂಗೆ, ಬಾಬು ಜಗಜೀವನ್ ರಾಮ್ ಅವರ ಕಾನ್ಸೆಪ್ಟ್ಗಳು ಏನಿತ್ತು ಅವರ ಎಲ್ಲ ಒಂದು ಆದರ್ಶಗಳನ್ನು ನಾವು ಏನು ಅಳವಡಿಸ್ಕೊಂಡಿದ್ದೀವಿ ಅಂತಂದರೆ ನೈಜವಾಗಿ ನಮಗೆ ರಾಜ್ಯಾಧಿಕಾರ ಬೇಕು. ಆ ರಾಜ್ಯಾಧಿಕಾರದಿಂದನೇ ಇವತ್ತು ಒಂದು ದಿನಕ್ಕೆ ಒಳ ಮೀಸಲಾತಿಯನ್ನು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗದ ವರದಿಯನ್ನು ಒಂದೇ ಒಂದು ಅರ್ಧ ಗಂಟೆಯಲ್ಲಿ ರಾಜ್ಯಾಧಿಕಾರದಿಂದ ಬದಲಾವಣೆಯನ್ನು ಮಾಡಿದ್ದಾರೆ ಒಂದು ಸಮಾಜ. ಅರ್ಥ ಮಾಡ್ಕೋಬೇಕು ನಾವೆಲ್ಲ. ನಮ್ಮ ಮುಂದಿನ ಗುರಿ ಏನಿದ್ರು ರಾಜ್ಯಾಧಿಕಾರದ ಎಡೆಗೆ, ಮಾದಿಗರ ನೆಡೆಗೆ. ದಯಮಾಡಿ ಇನ್ನು ನನ್ನ ಈ ಒಂದು ಸೂಕ್ಷ್ಮ ಸಂವೇದಿ ತಮಗೆ ಅರ್ಥ ಆಗಿದೆ ನನ್ನ ಒಂದೇ ಒಂದು ಮಾತು ಅಂತ ನಾನು ತಮ್ಮಲ್ಲಿ ಎಲ್ಲರಲ್ಲೂ ಭಾವಿಸ್ಕೊಂಡಿದ್ದೀನಿ. ದಯಮಾಡಿ ನಮ್ಮ ಎಲ್ಲ ಮುಂದಿನ ಹೋರಾಟಗಳು ರಾಜ್ಯಾಧಿಕಾರಕ್ಕೆ ಸೀಮಿತವಾಗಲಿ ಅಂತ ಹೇಳಿ ನನ್ನ ಆಶಯವನ್ನು ವ್ಯಕ್ತಪಡಿಸ್ತೇನೆ. ನಾನು ಈ ಸಂದರ್ಭದಲ್ಲಿ ನಾನು ಮಾತಾಡಬೇಕು ಅಂತ ಏನಿರಲಿಲ್ಲ, ಆದರೆ ಬೆಳವಣಿಗೆಗಳನ್ನೆಲ್ಲ ಗಮನಿಸಿ ಸಾಕಷ್ಟು ಜನ ಇವತ್ತು ನಡ್ಕೊಳ್ಳೋ ರೀತಿ ನೀತಿಗಳನ್ನೆಲ್ಲ ನೋಡಿದಾಗ ನಮಗೆ ಏನೂ ಇಲ್ಲ, ನಮಗೆ ಬೇಕಾಗಿರ್ತಕ್ಕಂಥದ್ದು ಪದೇ ಪದೇ ಹೇಳ್ತಾ ಇದ್ದೀವಿ ರಾಜ್ಯ.
ಶಾಸಕರಾಗ್ತಿರೋ, MPಗಳಾಗ್ತಿರೋ, ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಗ್ರಾಮ ಪಂಚಾಯಿತಿಗೆ ಹೋಗ್ತಿರೋ, ಬಟ್ ನಮ್ಮಲ್ಲಿ ಶಕ್ತಿಯುತವಾದಂಥ ಸಮಗ್ರವಾದಂಥ ಸಂಘಟನೆಯಿಂದ ಸಮಾಜ ಕಟ್ಟೋದ್ರಿಂದ ನಾವು ಎಲ್ಲವನ್ನು ಹಿಡಿಬೋದು ಅಂತಕ್ಕಂಥದ್ದು ಅತ್ಯಂತ ಆಶಯವನ್ನು ವ್ಯಕ್ತಪಡಿಸಿ, ಮುಂದಿನ ದಿನಗಳಲ್ಲಿ ಈ ಒಂದು ಆಶಾಭಾವನೆಯಿಂದ ಸಮಗ್ರವಾಗಿ ರಾಜ್ಯಾಧಿಕಾರದೆಡೆಗೆ ನಾವೆಲ್ಲ ಹೋಗೋಣ ಅನ್ನೋ ಒಂದು ಆಸೆಯನ್ನು ವ್ಯಕ್ತಪಡಿಸ್ತೀನಿ. ದಯಮಾಡಿ ಈ ಥರ ಈ ವಿಷಯಗಳಿಗೆ ಪೂರಕವಾಗಿ ನಮ್ಮ ಎಲ್ಲ ಹೋರಾಟಗಾರರು ಮುಂದಿನ ಒಂದು ರೂಪುರೇಷೆಗಳನ್ನು ತಮ್ಮ ತಮ್ಮ ಜಿಲ್ಲಾವಾರು, ತಾಲೂಕುವಾರು ನೀವೆಲ್ಲ ಅಳವಡಿಸ್ಕೊಂಡು ಸನ್ನದ್ಧರಾಗ್ತೀರ ಅಂತ ಸಹ ನಾನು ಭಾವಿಸ್ತೀನಿ. ಎಲ್ರಿಗೂ ಈ ಸಂದರ್ಭದಲ್ಲಿ ವಂದನೆಗಳನ್ನು ಹೇಳ್ತೀನಿ. ನಮಸ್ಕಾರ.